ನಮಸ್ತೆ. ಮೊದಲನೇದು, ಎರಡನೇದು, ಮೂರನೇದು. ಬಾಬಾ ಏನು ಹೇಳ್ತಾರೆ ಕೇಳೋಣ. It's a general reading, take what resonate with you, leave the rest behind. So ಇಷ್ಟ ಆದರೆ ಮೂರನ್ನು ಕೂಡ ಆಯ್ಕೆ ಮಾಡಿ ನೋಡಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? The pool ಇದೆ. ಸೊ ಬೇಡದೇ ಇರುವಂಥ ವ್ಯಕ್ತಿಗಳನ್ನ, ಬೇಡದೇ ಇರುವಂಥ ಜನಗಳನ್ನ ಅಥವಾ ಫಾಲ್ಸ್ ಗುರು, ಸುಳ್ಳು ಗುರುಗಳನ್ನ ನಂಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ನಿಜವಾದ ಗುರುಗಳು ಯಾರಿದ್ದಾರೆ ಅವ್ರನ್ನ ಮಾತ್ರ ನಂಬಿ ಅನ್ನುವಂಥದ್ದು ಇದೆ. ಸೊ ಮಾಡ್ರನ್ ಗುರುಗಳು, ಸನಾತನ ಗುರುಗಳ ಮಧ್ಯೆ ಒಂದಷ್ಟು ವ್ಯತ್ಯಾಸಗಳಿದೆ, ಅದ್ರ ಬಗ್ಗೆ ಗಮನ ಇರಲಿ ಅನ್ನುವಂಥದ್ದು ಇದೆ. ಜೊತೆಗೆ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಪರಿಪೂರ್ಣವಾಗಿ ಇದೆ, ಅದನ್ನು ಪರಿಪೂರ್ಣವಾಗಿ ಉಪಯೋಗಿಸ್ಕೊಳ್ಳಿ. ಸರಿಯಾದ ರೀತಿಯಲ್ಲಿ ನಿಮಗೆ ಸಿಕ್ಕಿರುವಂಥ ಆಶೀರ್ವಾದನ ನಿಮ್ಮದಾಗಿಸ್ಕೊಳ್ಳಿ ಅನ್ನುವಂಥದ್ದು ರೀತಿ ಇದೆ. ಜೊತೆಗೆ ಎಲ್ಲದಕ್ಕೂ ಏನೋ ಒಂದು ಕಾರಣ ಇದ್ದೇ ಇರುತ್ತೆ. ಸೊ ಆ ಕಾರಣನ ತಿಳ್ಕೊಳ್ಳಿ. ಆ ಕಾರಣನ ತಿಳ್ಕೊಂಡು ನಿಮ್ಮ ಮೈಂಡಿಗೆ ಒಂಚೂರು ಕಂಟ್ರೋಲನ್ನ ಕೊಟ್ಟು ಅದನ್ನು ಸರಿಯಾದ ದಾರಿಲಿ ಹೋಗೋ ಹಾಗೆ ಮಾಡಿ ಅನ್ನುವಂಥದ್ದು ಇದೆ. ಏನೋ ಒಂದು ಗೊಂದಲದಲ್ಲಿ ಸುಮ್ಮನೆ ಮುಂದುವರಿತಾ ಇರಬೇಕು ಅಂತ ಮುಂದುವರಿತಾ ಇರೋದಲ್ಲ, ಸದ್ಯಕ್ಕೆ ಒಂಚೂರು ರೆಸ್ಟ್ ಕೊಡಿ ನಿಮ್ಮ ಮೈಂಡಿಗೆ ಅನ್ನುವಂಥದ್ದು ಇದೆ. ಇಲ್ಲಿ ಅಗ್ರೆಸಿವ್ ಡಿಸಿಷನ್ ತಗೊಳ್ಳೋದು ಬೇಡ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಹೃದಯದಲ್ಲಿ ಗುರುಗಳಿಗೆ ಒಂದು ಮನೆನ ಮಾಡಿ, ಸೊ ಮನದೊಳಗೆ ಮನೆಯ ಮಾಡಿ ಪೂಜಿಸಿ ಭಜಿಸಿ ರಣ್ಣ ಅನ್ನುವಂಥ ರೀತಿಯಲ್ಲಿ ಸೊ ನಿಮ್ಮ ಮನಸ್ಸಿನೊಳಗೆ ನಿಮ್ಮ ಗುರುಗಳನ್ನ ಆವಾಹನೆ ಮಾಡಿ, ಸೊ ಅಲ್ಲಿ ಅವರಿಗೆ ಜಾಗನ ಕೊಡಿ, ನಿಮ್ಮ ಮನೆ ಒಳಗೆ ಅವರಿಗೆ ಜಾಗನ ಕೊಡಿ. ನಿಮ್ಮ ಮನೆ ಮತ್ತು ಮನಸ್ಸಿನ ಒಳಗೆ ಅವರು ಬಂದು ನಿಮ್ಮ ಜೀವನದಲ್ಲಿ ಒಂದಷ್ಟು ಪಾಸಿಟಿವ್ ಬದಲಾವಣೆನ ತಗೊಂಬರ್ತಾರೆ. ಒಂದು ಮಿರಾಕಲ್ ರೀತಿ ನಿಮ್ಮ ಜೀವನ ಬದಲಾಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಇನ್ ಆ್ಯಂಡ್ ಇನ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮಸ್ಕ್ಯುಲಿನ್ ಆ್ಯಂಡ್ ಫೆಮಿನೈನ್ ಎನರ್ಜಿ ಸರಿ ಇಲ್ಲ. ಜೊತೆಗೆ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ನ ಕೂಡ ಚೆನ್ನಾಗಿಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬ ಒಳ್ಳೆಯವರಾಗೋದು ಕೆಲವು ಸತಿ ನಮಗೇನೆ ತೊಂದರೆ ತರಬಹುದು. ಹಾಗಾಗಿ ತುಂಬ ಒಳ್ಳೆಯವರಾಗೋಕ್ಕೆ ಹೋಗಬಾರ್ದು ಅನ್ನುವಂಥದ್ದು ಇದೆ. ಸೊ ನಿಮ್ಮ ಒಳ್ಳೆತನನ ಯಾರೂ ದುರುಪಯೋಗ ಪಡಿಸ್ಕೊಳ್ದಿರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಕಟ್, ಕ್ಲಿಯರ್, ಕ್ಯಾನ್ಸಲ್ ಅಂತ ಹೇಳ್ತಾ ಇದೆ. ಸೊ ಅನ್ವಾಂಟೆಡ್ ರಿಲೇಷನ್ಶಿಪ್ನ, ಅನ್ವಾಂಟೆಡ್ ಮೆಮೊರೀಸ್ನ, ಸೊ ಬೇಡದೇ ಇರುವಂಥ ನೆನಪುಗಳು, ವ್ಯಕ್ತಿಗಳು, ವ್ಯಕ್ತಿತ್ವಗಳು ಮತ್ತು ನೆ ಸಂಬಂಧಗಳು, ಜೊತೆಗೆ ಪರಿಸ್ಥಿತಿಗಳು, ಪರಿಸ್ಥಿತಿ, ಮನಸ್ಥಿತಿ ಎಲ್ಲವೂ ಕೂಡ ಹಳೇದೇ ಓಡ್ತಾ ಇದೆ ತಲೆಯಲ್ಲಿ. ಅದನ್ನೆಲ್ಲ ಬಿಟ್ಟಾಕಿ ಹೊಸ ಜೀವನದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಬೇಡದ ಬಂಧನಗಳು, ಬಹಳಷ್ಟು ಜನಕ್ಕೆ ನೆಗೆಟಿವಿಟಿ ಇದೆ. ಆ ನೆಗೆಟಿವಿಟಿ ಕೂಡ ನಿಮ್ಮಿಂದ ದೂರ ಆಗೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥ ರೀತಿಲಿ ಇದೆ. ಸೊ ಸಫರಿಂಗ್ ಇದೆ, ತುಂಬ ಸಫರ್ ಮಾಡ್ತಾ ಇದ್ದೀರಾ. ಸೊ ಈ ಸಫರಿಂಗ್ ಏನಿದೆ ನಿಮ್ಮನ್ನು ಒಂದು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದೆ, ಎಂತಕ್ಕೋ ನಿಮ್ಮನ್ನು ಪ್ರಿಪೇರ್ ಮಾಡ್ತಿದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ.
ಆರಾಮಾಗಿ ಇರಿ. ಸೊ ಗುರುಗಳ ಆಶೀರ್ವಾದ ನಿಮ್ಮ ಮೇಲಿದೆ, ಪರಿಪೂರ್ಣವಾಗಿ ಅದನ್ನು ನಿಮ್ಮದಾಗಿಸಿಕೊಳ್ಳಿ ಅನ್ನುವುದು. Take care. So ಎರಡನೇದು ಡೆತ್ ಇದೆ. ಯಾರಿಗೋ ಅನಾರೋಗ್ಯದ ಸಮಸ್ಯೆ ಇರಬಹುದು, ಅಥವಾ ಒಂದು ಲೈಫ್ ಅಂಡ್ ಡೆತ್ ಸಿಚುವೇಶನ್ ಇರಬಹುದು, ಅಥವಾ ನಿಮ್ಮ ಶತ್ರುಗಳು ನಿಮಗೆ ರೆಸ್ಟ್ ಇನ್ ಪೀಸ್ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇರ್ಬೋದು, ಅದಕ್ಕೆ ಬೇಕಾಗಿರುವಂಥ ತಯಾರಿ ಕೂಡ ಮಾಡಿರ್ಬೋದು, ಅಥವಾ ಬೇರೆಯವರ ರೆಸ್ಟ್ ಇನ್ ಪೀಸಿಗೆ ಏನು ಹೋದರೂ ಅವರ ನೆನಪಲ್ಲಿ ನಿಮಗೆ ಬದುಕಕ್ಕಾಗದಿರೋ ಒಂದಷ್ಟು ಸಮಸ್ಯೆನ ನೀವು ಎದುರಿಸ್ತಾ ಇರ್ಬೋದು. ಬಟ್ ನಿಮ್ಮ ಗುರುಗಳು ನಿಮಗೆ ಅದನ್ನು ಹೇಳೋವರೆಗೂ ನೀವು ಅದನ್ನು ಏನೂ ನಿರ್ಧಾರ ತಗೊಳ್ಬಾರ್ದು ಅನ್ನುವಂಥ ರೀತಿಯಲ್ಲಿ ಇದೆ. ಜೊತೆಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಏನಿದೆ ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ರೆಸ್ಟ್ ಇನ್ ಪೀಸ್ ಹೋಗಿ ಇಲ್ಲಿ ರಿಟರ್ನ್ ಇನ್ ಪೀಸ್ ಅಂತ ಇದೆ. ಸೊ ನನ್ಗೆ ಗೊತ್ತಿಲ್ಲ. So you are precious person ಅಂತ ಇದೆ. ಸೊ ಹಾಗಾಗಿ ತುಂಬ ಇಂಪಾರ್ಟೆಂಟ್ ಇದ್ದೀರಾ ನೀವು. ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಯಾವುದೇ ಸಮಸ್ಯೆ ಆಗೋದಿಲ್ಲ. ಸೊ ಪ್ರೊಟೆಕ್ಷನ್ ಇದೆ, ಡೆತ್ ಪ್ರೊಟೆಕ್ಷನ್ ಇದೆ. ನಿಮ್ಮ ಸಾವಿಗೆ ಒಂದು ರಕ್ಷಣೆ ಕೊಟ್ಟಿರ್ಬೇಕಾದ್ರೆ ಇನ್ನು ಬದುಕಿಗೆ ಕೊಡಲ್ವಾ? ಸೊ ಹಾಗಾಗಿ ನಿಮ್ಮ ನಿಮ್ಮ ಫ್ಯಾಮಿಲಿ ಎರಡಕ್ಕೂ ಕೂಡ ಗುರುಗಳ ಆಶೀರ್ವಾದ ಇದೆ, ರಕ್ಷಣೆ ಇದೆ, ಯಾವುದೇ ತೊಂದರೆ ಜೀವಕ್ಕೆ ಅಪಾಯ ಆಗೋದಿಲ್ಲ ಅನ್ನುವಂಥ ಭರವಸೆ ಇಲ್ಲಿ ಇದೆ. The cure ಇದೆ. ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ. ಸೊ ಸತ್ಯಯುಗದಲ್ಲಿ ಧರ್ಮ ಅಂದರೆ ಧ್ಯಾನ ಆಗಿತ್ತಂತೆ. ಧ್ಯಾನದಲ್ಲಿ ಇರೋರನ್ನೇ ಧರ್ಮ ಮಾರ್ಗದಲ್ಲಿ ನಡೆಯೋದು ಅಂದರೆ ಭಗವಂತನ ಧ್ಯಾನ ಮಾಡ್ತಾ ನಡೆಯೋದಂತೆ. ಸೊ ಈಗ ಸಂಧಿ ಕಾಲದಲ್ಲೂ ಕೂಡ ಅದೇ, ಎಲ್ಲರೂ ಮೆಡಿಟೇಷನ್ಗೆ ವಾಪಸ್ ಹೋಗ್ತಿದ್ದಾರೆ. ಮೆಡಿಟೇಷನ್ ಮಾಡಿ ಮೆಡಿಟೇಷನ್ ಮಾಡಿ ಇದೇ ಎಲ್ಲ ಕಡೆ ಬರ್ತಿರೋ ಅಂಥದ್ದು. ಸೊ ಆ ಮೆಡಿಟೇಷನಲ್ಲೇ ನಿಮಗೆ ಆ ಒಂದು ಧರ್ಮದ ಹಾದಿ ತಗೊ ತಕ್ಕೊಳ್ಳುತ್ತೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಕಾರ್ಮಿಕ್ ಕ್ಲೆನ್ಸಿಂಗ್ ಇದೆ. ಸೊ ಮೆಡಿಟೇಷನ್ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗತ್ತೆ ಅನ್ನುವಂಥದ್ದು ಇದೆ. ಆರ್ಕೇಂಜಲ್ಸು, ಏಂಜಲ್ಸು, ಮಾಸ್ಟರ್ಸು, ಗೈಡಿಯನ್ಸ್, ಗಾರ್ಡಿಯನ್ ಏಂಜಲ್ಸು, ನಿಮ್ಮ ಸ್ಪಿರಿಟ್ ಗೈಡ್ಸು, ನಿಮ್ಮ ಆನ್ಸಿಸ್ಟರ್ಸು ಎಲ್ಲರೂ ಕೂಡ, ಇಡೀ ನಿಮ್ಮ ಡಿವೈನ್ ಟೀಮ್ ಏನಿದೆ ಅದೆಲ್ಲವೂ ಕೂಡ ನಿಮಗೆ ಒಂದು ಕರ್ಮ ಕಳೀಲಿಕ್ಕೆ, ಪಾಸಿಟಿವಿಟಿ ನಿಮ್ಮ ಜೀವನಕ್ಕೆ ಬರೋದಕ್ಕೆ, ಹಳೆ ಪಾಪ ಪುಣ್ಯಗಳ ಲೆಕ್ಕದಲ್ಲಿ ಪಾಪಗಳ ಲೆಕ್ಕ ಕಳೀಲಿಕ್ಕೆ ಅವರು ನಿಂತಿದ್ದಾರೆ. ಸೊ ಪಾಪಗಳ ಲೆಕ್ಕ ಕಳೆದಿದ ತಕ್ಷಣವೇ ಪುಣ್ಯ ಫಲ ಮೇಲೆ ಬರುತ್ತೆ ಅನ್ನುವಂಥದ್ದು ಇದೆ. ಪುಣ್ಯ ಫಲದಿಂದ ನಿಮ್ಮ ಜೀವನದಲ್ಲಿ ಇನ್ನು ಹೆಚ್ಚು ಒಳ್ಳೆಯದಾಗತ್ತೆ. ಇಲ್ಲಿ ತ್ರೀ ಮ್ಯಾಜಿಕ್ ಕೂಡ ಇದೆ. ಸೊ ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಮಾತುಗಳು, ಒಳ್ಳೆಯ ಕ ಕಾರ್ಯಗಳು ನಿಮ್ಮ ಜೀವನದಲ್ಲಿ ಯಾವತ್ತೂ ಒಳ್ಳೆಯದನ್ನೇ ತರುತ್ತೆ, ಒಳ್ಳೇದು ಬಿಟ್ಟು ಬೇರೇನು ತರೋದಿಲ್ಲ. ಸೊ ಹಾಗಾಗಿ ಒಳ್ಳೆಯವರಾಗಿ ಯೋಚನೆ ಮಾಡ್ತಾ ಇರಿ. ಸೊ ಒಳ್ಳೆಯ ವ್ಯಕ್ತಿಗಳಾಗಿ ಇರಿ, ನಿಮ್ಮಿಂದ ಒಳ್ಳೆತನನ ಬೇರೆಯವರು ಕಲಿಯೋ ಹಾಗೆ ಬದುಕಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಡ್ರೀಮ್ ಏನಿದೆ, ನಿಮ್ಮ ಕನಸು ಏನಿದೆ, ಅದೆಲ್ಲವೂ ಕೂಡ ನನಸಾಗತ್ತೆ. ಸೊ ಕನಸಿನ ಮುಖೇನ ನಿಮಗೆ ಸಾಕಷ್ಟು ಸೂಚನೆ ಬರ್ತಿದೆ, ಆದರೆ ಅದೆಲ್ಲೋ ನೀವು ಬರ್ದಿಡ್ತಾ ಇಲ್ಲ ಅಥವಾ ನೆನಪಿನಲ್ಲಿ ಉಳಿತಾ ಇಲ್ಲ. ಅದನ್ನೊಂಚೂರು ಗಮನ ಕೊಡಿ ಅನ್ನುವಂಥದ್ದು ಇದೆ. ಮತ್ತು ರಾತ್ರಿ ನೆಮ್ಮದಿಯ ನಿದ್ದೆನೇ ಇಲ್ದಂಗೆ ಆಗಿದೆ. ಸೊ ಅದರಿಂದ ಕೂಡ ನಿಮಗೆ ಭಯ ಕಾಡ್ತಾ ಇರಬಹುದು. ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಮಾಡಿ. ನಿಮ್ಮ ಗುರುಗಳು ನಿಮ್ಮ ತಲೆ ಕಾಯ್ತಾ ಇರ್ತಾರೆ, ನಿಮ್ಮ ಜೊತೆನೇ ಇದ್ದು ರಾತ್ರಿ ಎಲ್ಲ ನಿಮ್ಗೇನು ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ತಾರೆ. ಸೊ ನಿಜವಾಗ್ಲೂ ನಿದ್ದೆ ಮಾಡಿ, ನೆಮ್ಮದಿಯ ನಿದ್ದೆ ಮಾಡಿ, ಒಳ್ಳೇದಾಗುತ್ತೆ. Thank you. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ತುಂಬ ಒಳ್ಳೆ ಕೆಲಸ ಜೀವನದಲ್ಲಿ ಏನು ಮಾಡಿದ್ದೀರಾ ಅಂದರೆ ಎಲ್ಲವನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿಬಿಟ್ಟಿದ್ದೀರಾ. ಸೊ ನನ್ನ ಕೈಲಿ ಇನ್ನು ಸಾಧ್ಯ ಇಲ್ಲ ಇದರಿಂದ ಹೊರಗೆ ಬರೋದಕ್ಕೆ, ಸೊ ನನಗೆ ನೀನೇ ಸಹಾಯ ಮಾಡಬೇಕು, ನನಗೆ ಯಾರ ಸಹಾಯನೂ ಇಲ್ಲ, ಅಥವಾ ನನಗೆ ಇಂಥವ್ರ ಮಧ್ಯೆ ಇರಲಿಕ್ಕೆ ಈ ಒಂದು ಜೀವನನ ನಡ್ಸ್ಕೊಂಡು ಹೋಗಲಿಕ್ಕೆ ತೊಂದರೆ ಆಗ್ತಿದೆ ಅಂತ ಭಗವಂತನಲ್ಲಿ ನೀವು ಲೀನ ಆಗೋ ಅಷ್ಟು ಮಟ್ಟಿಗೆ ನಿರ್ಧಾರನ ತಗೊಂಡಿದ್ದೀರಾ ಅನ್ನೋದು ಇಲ್ಲಿ ಇದೆ. ಸೊ ಅಷ್ಟೊಂದು ಸ್ಟ್ರಾಂಗಾಗಿ ನಿರ್ಧಾರನ ಯಾಕೆ ತಗೊಳ್ತೀರಾ? ಸೊ ಸದ್ಯಕ್ಕೆ ನೀವು ದೇವ್ರ ಹತ್ರ ಅಥವಾ ನಿಮ್ಮ ಗುರುಗಳ ಹತ್ರ, ನನಗೆ ಇಲ್ಲಿ ದೇವ್ರ ಹತ್ರ ಗುರುಗಳ ಹತ್ರ ಅನ್ನೋದ್ಕಿಂತ ಆ ಒಂದು ಬ್ರಹ್ಮಾಂಡ ಜನನಿ ಅಥವಾ ಒಂದು ಆ ಮೇನ್ ಸೋರ್ಸ್ ಏನಿದೆ ದೇವರ ಮೂಲಕ್ಕೇನೆ ಕೈ ಹಾಕ್ಬಿಟ್ಟಿದ್ದೀರಾ. ಸೊ ನನಗೆ ನೀನೇ ಬೆಳಕು ಕೊಡಬೇಕು, ನೀನೇ ದಾರಿ ತೋರಿಸ್ಬೇಕು, ನಾನು ನಿನ್ನ ಹತ್ರ ಬರ್ತಿದ್ದೀನಿ ಕರ್ಕೊ, ನನ್ಗಾಗೋದಿಲ್ಲ ಅನ್ನೋ ರೀತಿಲಿ ನಿಂತಿದ್ದೀರಾ. So nothing to worry. So ನೀವು ಒಂದ್ಸತಿ ಈ ಪ್ರಾರ್ಥನೆ ಮಾಡಿ ಭಗವಂತನ ಹತ್ರ ಸ್ಮರಣೆ ಮಾಡಿ ನಿಂತಿದ್ದೀರಾ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ತುಂಬ ನೆಗೆಟಿವಿಟಿ ಇದೆ ಅಂತ ಅಂದ್ಕೊಂಡಿದ್ದೀರಾ. ಬಟ್ ನೆಗೆಟಿವಿಟಿ ಎಷ್ಟಿದೆಯೋ ಅಷ್ಟೇ ಪಾಸಿಟಿವಿಟಿ ಕೂಡ ಇದೆ, ಅದನ್ನು ನೀವು ನೋಡ್ತಿಲ್ಲ ಅಷ್ಟೇನೆ. ನೆಗೆಟಿವಿಟಿ ಪಾಸಿಟಿವಿಟಿ ಮಧ್ಯೆ ಒಂದು ಸಣ್ಣ ಲೈನ್ ಇದೆ ಅಷ್ಟೇನೆ. ಸೊ ಪಾಸಿಟಿವಿಟಿ ಯಾವಾಗ ಬೇಕಾದರೂ ನೆಗೆಟಿವಿಟಿ ಆಗಬಹುದು, ನೆಗೆಟಿವಿಟಿ ಯಾವಾಗ ಬೇಕಾದರೂ ಪಾಸಿಟಿವಿಟಿ ಆಗಬಹುದು. ನಿಮ್ಮ ಬುದ್ಧಿವಂತಿಕೆಯ ಮೇಲೆ ನಿಂತಿದೆ. ಸೊ ಹೇಗೆ ಜೀವನ ನಡೆಸಬೇಕು, ಯಾವ ರೀತಿಯ ಆಲೋಚನೆಗಳನ್ನ ನಿಮ್ಮ ಮೈಂಡಿಗೆ ಹಾಕಬೇಕು. ಸೊ ನೀವು ಹೊಟ್ಟೆಗೆ ಏನು ಊಟ ಹಾಕ್ತಿರೋ ಆ ರೀತಿ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ, ನಿಮ್ಮ ಮೈಂಡಿಗೆ ಏನು ಊಟ ಹಾಕ್ತಿರೋ ಆ ರೀತಿ ನಿಮ್ಮ ಜೀವನ ಬದಲಾಗುತ್ತೆ. ಸೊ ಹಾಗಾಗಿ ಒಳ್ಳೆ ಪಾಸಿಟಿವ್ ನಿಮ್ಮ ಮೈಂಡಿಗೆ ತೊಗೊಂಬನ್ನಿ, ಒಳ್ಳೆಯ ಆಲೋಚನೆಗಳನ್ನ ತೊಗೊಂಬನ್ನಿ. ಸೊ ಇನ್ನೂ ಒಂದಷ್ಟು ಜೀವನ ಬಾಕಿ ಇದೆ, ಅದನ್ನು ಸುಮಧುರವಾಗಿ ಸುಲಲಿತವಾಗಿ ಮತ್ತು ಸಂತೋಷದಿಂದ ಜೀವಿಸೋ ಹಾಗಾಗಲಿ. ಫುಲ್ ಆಫ್ ಪಾಸಿಟಿವಿಟಿ ನಿಮ್ಮ ಜೀವನಕ್ಕೆ ಬರೋ ಹಾಗೆ ಆಗಲಿ. ಓಕೆ, ಸೊ ಭರವಸೆ ಇಡಿ, ನಂಬಿಕೆ ಇಡಿ. ನಿಮ್ಮ ಶ್ರದ್ಧಾ ಭಕ್ತಿ ಮೇಲೆ ಎಲ್ಲವೂ ಕೂಡ ನಿರ್ಧಾರ ಆಗಿದೆ. ನೀವು ಎಷ್ಟು ಭಕ್ತಿಯಿಂದ ಎಷ್ಟು ಪ್ರಾರ್ಥನೆಯಿಂದ ಬೇಡ್ತಾ ಇದ್ದೀರೋ ಅಷ್ಟು ಬೇಗ ನಿಮ್ಮ ಜೀವನಕ್ಕೆ ಪ್ರತಿ ಸತಿ ನೀವು ಕರೆದಾಗ ಯಾರೂ ಇಲ್ಲ ಅಂದಿಲ್ಲ. ಯಾವ ಗುರುಗಳಿರಲಿ, ದೈವ ಇರಲಿ, ಅಥವಾ ನಿಮ್ಮ ಸ್ಪಿರಿಚುವಲ್ ಟೀಮ್ ಇರಲಿ, ಯಾರೂ ನಿಮ್ಮನ್ನು ಒಂಟಿಯಾಗಿ ಬಿಟ್ಟಿಲ್ಲ. ನೀವು ಯಾವಾಗ ಯಾವಾಗ ಕರೆದಿದ್ದೀರೋ ಅವಾಗೆಲ್ಲ ಬಂದು ನಿಮ್ಮನ್ನು ಮೇಲೆ ಎತ್ತಿದ್ದಾರೆ, ಎತ್ತುತ್ತಾನೆ ಇರ್ತಾರೆ. ಇನ್ನು ಮುಂದಕ್ಕೂ ಕೂಡ ನಿಮ್ಮನ್ನು ಮೇಲೆ ಎತ್ತುತ್ತಾರೆ. ಸೊ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡೋದು ಕಲಿತೀರಾ, ಅಲ್ಲಿವರೆಗೂ ನಿಮಗೂ ಕೂಡ ಇನ್ನೊಬ್ಬರಿಂದ ಸಹಾಯ ಸಿಗ್ತಾನೆ ಇರುತ್ತೆ. ಯಾವಾಗ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡೋದನ್ನ ನಿಲ್ಲಿಸ್ತೀರಾ, ಆವಾಗ ನಿಮ್ಮ ಸಹಾಯ ಕೂಡ ನಿಂತು ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸ್ವಲ್ಪ ಗಮನನ ಕೊಡಿ. ನೀವು ನಿಮ್ಮ ಸೋಲ್ ಪರ್ಪಸ್ ಇನ್ನೊಬ್ಬರಿಗೆ ಬೆಳಕಾಗೋದೇನಿದೆ, ಇದು ಇನ್ನೊಬ್ಬರ ಜೀವನಕ್ಕೆ ಬೆಳಕು ಮಾಡ್ತಾ ಇರಿ ಅನ್ನುವಂಥದ್ದು ಇದೆ. ಸಾಧ್ಯ ಇರೋರು ಹೋಮ ಮಾಡ್ಕೊಳ್ಳಿ, ಇನ್ನು ಕೆಲವರು ಧ್ಯಾನನ ಮಾಡಿ ಮಂತ್ರ ಜಪನ ಮಾಡಿ ಅನ್ನುವಂಥದ್ದು ಇದೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನದಲ್ಲಿ ಬರುವಂಥ ಸಾಧ್ಯತೆ ಇದೆ. ಶೆಲ್ಫ್ ಲೈಫ್ ಹೇಳ್ತಿದ್ದಾರೆ, ಇದು ಬಂದರೆ ಸೊ ಏನೋ ಒಂದು ರಿಲೇಷನ್ಶಿಪ್ ಎಂಡ್ ಆಗತ್ತೆ. ಸೊ ಒಂದಲ್ಲ ಒಂದಿನ ಎಂಡ್ ಆಗಬೇಕು. ಇವತ್ತು ನೀವು ಕೂಡಿಟ್ಟಿದ್ದಂಥ ಹಕ್ಕಿ ಹಾರಿ ಹೋಗುವಂಥ ಸಮಯ ಬಂದಿದೆ. ಸೊ <laughs> ಎಸ್, ರಿಲೇಷನ್ಶಿಪ್ ಒಂದು ಎಂಡ್ ಆಗತ್ತೆ. ಬಟ್ ಅದನ್ನು ಗಮನ ಕೊಟ್ಕೊಂಡು ಅದ್ರ ಕಡೆನೇ ಯೋಚನೆ ಮಾಡ್ತಾ ನಿಮ್ಮ ಸೋಲ್ ಪರ್ಪಸನ್ನು ಮರಿಬೇಡಿ. ಸೊ ನಿಮಗಿಂತ ತುಂಬ ನೋವಲ್ಲಿ ಇದ್ದಾರೆ ಕೆಲವು ಜನಗಳು. ಸೊ ಅವರಿಗೆ ಸಾಂತ್ವನ ಹೇಳೋದನ್ನು ಕಲೀರಿ. ಸೊ ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗಲಿ ಅನ್ನುವಂಥದ್ದೇ ಇದೆ. ಸೊ ನಿಮಗಿಂತ ನೋವಲ್ಲಿ ಇರೋರು, ನಿಮಗಿಂತ ಕಷ್ಟದಲ್ಲಿರೋರ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಕಷ್ಟನೇ ದೊಡ್ಡದು ಅನ್ನೋ ರೀತಿಲಿ ಇರಬೇಡಿ ಅಂತ ಇದೆ. ನಿಮ್ಮ ಲೈಫ್ ಪರ್ಪಸ್ ಏನಿದೆ ಅದು ಬೇರೆಯವ್ರಿಗಿಂತ ಡಿಫ್ರೆಂಟ್ ಇದೆ. ಸೊ ಹಾಗಾಗಿ ನಿಮ್ಮ ಲೈಫ್ ಪರ್ಪಸ್ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಭೂಮಿ ಮೇಲಿರೋರ್ ಬಗ್ಗೆ, ಭೂಮಿ ಬಗ್ಗೆ ನೀವು ಒಂದು ಕೇರ್ ತಗೊಳ್ಬೇಕು. ಇದೇ ನಿಮ್ಮ ಲೈಫ್ ಪರ್ಪಸ್ ಇದೆ. ಸೊ ಹಾಗಾಗಿ ಈ ಲೈಫ್ ಪರ್ಪಸ್ ಭೂಮಿ ಸಂತೋಷವಾಗಿ ಸುಭಿಕ್ಷವಾಗಿ ಇರೋ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳ್ತಿದೆ. ಜೊತೆಗೆ ನೀವು ಗುರುಗಳು ಇಬ್ಬರು ಒಂದೇ ಥರ ಇದ್ದೀರಾ. ಸೊ ಭಗವಂತ ಕೂಡ ನಿಮ್ಮ ಥರನೇ ಬರೀ ತನ್ನ ಬಗ್ಗೆ ನೋಡ್ದಿರ ಇನ್ನೊಬ್ರ ಬಗ್ಗೆ ನೋಡ್ತಾ ಇದ್ರು. ಸೊ ಎಷ್ಟೇ ಶಕ್ತಿ ಇದ್ರೂ ತನ್ನಲ್ಲಿ ತನ್ನ ಒಳಿತಿಗೆ ಭಗವಂತ ಏನನ್ನು ಕೂಡ ಮಾಡ್ಕೊಳ್ಳಿಲ್ಲ. ಹಾಗೇನೆ ನೀವು ಚಿಂತೆ ಮಾಡಬೇಡಿ, ನನ್ನ ಹತ್ರ ಇಷ್ಟೊಂದು ಶಕ್ತಿ ಇದೆ ಅಥವಾ ಇಷ್ಟೊಂದು ವಿದ್ಯೆ ಇದೆ, ನನಗೆ ಉಪಯೋಗಕ್ಕೆ ಬರ್ತಾ ಇಲ್ಲ ಅಂತ. ಸೊ ನೀವು ಅದನ್ನ ಇನ್ನೊಬ್ರಿಗೆ ಉಪಯೋಗಿಸ್ತೀನಿ ಅಂತಾನೆ ತೊಗೊಂಬಂದ್ಮೇಲೆ ಅದು ನಿಮ್ಮ ಉಪಯೋಗಕ್ಕೆ ಹೇಗೆ ಬರುತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಮ ಉಪಯೋಗಕ್ಕೆ ಏನು ಬೇಕು ಅದನ್ನು ಭಗವಂತ ಕೊಟ್ಟೇ ಕೊಡ್ತಾನೆ ಅನ್ನುವಂಥದ್ದು ಇದೆ. ಸೊ ಅಗತ್ಯ ಇರೋರಿಗೆ ಸೇವೆ ಮಾಡಿ ಅನ್ನುವಂಥದ್ದು ಇದೆ. ನಿಮಗೆ ಏನು ಬೇಕೋ ಅದನ್ನು ಕೂಡ ಭಗವಂತ ನಿಮಗೆ ಬೇರೆಯವರಿಂದ ಕೊಡಿಸ್ತಾನೆ ಅನ್ನುವಂಥದ್ದು ಇದೆ. ನೀವು ಇನ್ನೊಬ್ರು ಕೊಡ್ತಾ ಇದ್ದೀರಾ, ಇನ್ನೊಬ್ರು ನಿಮಗೆ ಕೊಡ್ತಿದ್ದಾರೆ. ಇಷ್ಟೇ ಜೀವನ ಕೊಟ್ಟು ತಗೊಳ್ಳೋದ್ರಲ್ಲೇ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದೇ ಭಗವಂತ ಮಾಡಿರೋ ಅಂಥದ್ದು. ಒಬ್ರಿಗೊಬ್ರು ಸಹಾಯಕವಾಗಿ ಯಾವಾಗಲೂ ನಿಲ್ಲಬೇಕು ಅನ್ನೋದೇ ಭಗವಂತನ ಇಚ್ಛೆ ಇದೆ. ಸೊ ಹಾಗಾಗಿ ಸ್ವಲ್ಪ ಸೈಲೆಂಟಲ್ಲಿ ಇರಿ. ತುಂಬ ಮಾತಾಡ್ತೀರಾ, ವಟ ವಟ ಅಂತ ಇರ್ಬೋದು, ಅಥವಾ ಬೇರೆ ಏನೋ ನಂದೇ ಜಾಸ್ತಿ, ನಂದೇ ಪ್ರಾಬ್ಲಮ್ಮು, ನಂದೇ ಎಲ್ಲ, ನನಗೆ ಸೊಲ್ಯೂಷನ್ ಇಲ್ಲ ಅಂತ ಅಂತ ಇರಬೇಡಿ. ಸೊ ನಿಮಗೆ ನಿಮ್ಮ ಮೌನ ಕೂಡ ಭಗವಂತನ ತಲುಪುತ್ತೆ.
ನಿಮ್ಮ ಗುರುಗಳು ನಿಮ್ಮ ಮೌನನ ಕೂಡ ಅರ್ಥ ಮಾಡ್ಕೊಳ್ತಾರೆ. ಅವರು ಮೌನವಾಗಿ ನಿಮ್ಮ ಜೊತೆ ಇದ್ದಾರೆ. ಸೊ ಹಾಗಂತ ನೀವು ಮಾತಾಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ಮ್ಯಾನಿಫೆಸ್ಟ್ ಮಾಡಿ, ಏನೇನು ಬೇಕೋ ಎಲ್ಲವೂ ಕೂಡ ಆಗತ್ತೆ. ಆದರೆ ನಿಮ್ಮ ಬಗ್ಗೆ ಭಗವಂತ ಸೈಲೆಂಟಾಗಿ ಇಲ್ಲ, ಅವನು ಸೈಲೆಂಟಾಗಿ ಕೆಲಸ ಮಾಡ್ತಿದ್ದಾನೆ ಭಗವಂತ ನಿಮ್ಮ ಪರವಾಗಿ. ಆದರೆ ಯಾವತ್ತೂ ಸೈಲೆಂಟಾಗಿ ಇಲ್ಲ, ನಿಮ್ಮೆಲ್ಲ ಪ್ರಾರ್ಥನೆಗಳು ತಲುಪಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇದಿಷ್ಟು ನಿಮ್ಮ ಗುರುಗಳ ಕಡೆಯಿಂದ ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುಭ್ಯೋ ನಮಃ. ನನ್ನೆಲ್ಲ ಗುರುಗಳ ಪಾದಾರವಿಂದಕ್ಕೆ ಈ ಒಂದು ರೀಡಿಂಗನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಕೃಪಾ ಭಿಕ್ಷೆಯಿಂದ ನಾನು ಎಷ್ಟು ಮಟ್ಕ ರೀಡಿಂಗ್ ಮಾಡೋಕ್ಕಾಗ್ತಾ ಇದೆ. ಸೊ ತಮ್ಮೆಲ್ಲರ ಪಾದಗಳಿಗೂ ನನ್ನ ಹೃದಯಪೂರ್ವಕ ನಮನಗಳು, ಧನ್ಯವಾದಗಳು.